ನಮಸ್ಕಾರ ಶುಂಠಿ ಬೆಳೆಗಾರರೇ, ಶುಂಠಿ ಕೃಷಿ ಲಾಭದಾಯಕ ಕೃಷಿ ಆಗಿದ್ರೂ ಕೂಡ ಅದಕ್ಕೆ ಬರುವಂತ ರೋಗಗಳಿಂದ ರೈತರಿಗೆ ನಿದ್ದೆಗೆಡಿಸುವಂತಾಗಿದೆ.
ನೀನು ಎಲ್ಲ ತಕೋ ಇದು ಅಪರೂಪ ಐತಿಯ. ಬರೀ ಎಲ್ಲ ರಜಾ ಐತೆ ಅಂತ ಅಲ್ಲೇ ಹೇಳ್ತೀನಿ.
ಕಳೆದ 2024ರಲ್ಲೇ ಬಂದಂತ ರೋಗ ಇದು. ಸೊ ಈಗ ಈ ವರ್ಷ ಕೂಡ ಹಾಸನ, ಪಿರಿಯಾಪಟ್ಟಣ, ಕೊಡಗು ಭಾಗಗಳಲ್ಲಿ ಸಾಕಷ್ಟು ಒಂದು ಹಾನಿ ಮಾಡ್ತಾ ಇದೆ. ಈ ರೋಗ ಬಂತು ಅಂದ್ರೆ ಕೇವಲ 2 ದಿನದಲ್ಲಿ ಸಂಪೂರ್ಣ ಬೆಳೆ ನಾಶ ಆಗುವ ಒಂದು ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ರೋಗ ಯಾವುದು, ಇದನ್ನ ತಡೆಗಟ್ಟುವ ಕ್ರಮ ಏನು, ಮುಂಜಾಗ್ರತಾ ಕ್ರಮಗಳಾಗಿ ಏನೇನು ಅನುಸರಿಸಬಹುದು, ಇದಕ್ಕೆ ಸಿಂಪಡಿಸಬೇಕಾದಂತಹ ಶಿಲೀಂಧ್ರನಾಶಕಗಳು ಯಾವುವು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಖಂಡಿತ ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋವನ್ನ ನೋಡ್ತಾ ಇದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ತಡ ಮಾಡೋದ್ ಬೇಡ, ವಿಡಿಯೋ ಶುರು ಮಾಡೋಣ. ಇನ್ನು ಈ ರೋಗ ಯಾವುದು ಅಂತ ನೋಡೋದಾದ್ರೆ ಪೈರಿಕ್ಯುಲೇರಿಯಾ, ಇದನ್ನು ಬ್ಲಾಸ್ಟ್ ರೋಗ ಅಂತಾನೆ ಕರೀತಾರೆ. ಇದು ಸಾಮಾನ್ಯವಾಗಿ ಭತ್ತದಲ್ಲಿ ಬರುವಂತಹ ಒಂದು ಬ್ಲಾಸ್ಟ್ ರೋಗ ಆಗಿತ್ತು. ಇದು ಪೈರಿಕ್ಯುಲೇರಿಯಾ ವರೈಸಿಯಾ ಎಂಬ ಶಿಲೀಂಧ್ರದಿಂದ ಖಂಡಿತ ಬರುತ್ತೆ. ಸೊ ಇತ್ತೀಚೆಗೆ ಇದು ಶುಂಠಿಯಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಇತ್ತೀಚೆಗೆ ಅಂದ್ರೆ ಕಳೆದ 2024ರಲ್ಲಿ ಕೊಡಗು ಭಾಗದಲ್ಲಿ ಮೊದಲನೇ ಬಾರಿ ಕಾಣಿಸ್ಕೊಳ್ತು. ಈಗ ಅದು ತುಂಬಾನೇ ವಿಸ್ತಾರವಾಗಿ ಹರಡ್ಕೊಳ್ತಾ ಇದೆ. ಸೊ ಕೊಡಗು, ಪಿರಿಯಾಪಟ್ಟಣ, ಹಾಸನ ತುಂಬಾ ಜಿಲ್ಲೆಗಳಲ್ಲಿ ಇದು ಕಾಣಿಸ್ಕೊಳ್ತಾ ಇದೆ. ಶಿವಮೊಗ್ಗದಲ್ಲೂ ಕೂಡ 1 ಅಥವಾ 2 ಪ್ಲಾಟ್ಗಳಲ್ಲಿ ಕಾಣಿಸಿದೆ ಅಂತಾನೆ ಹೇಳ್ಬೋದು. ಇದು ಅಷ್ಟೊಂದು ವಿನಾಶಕಾರಿ ರೋಗ ಅಂತಾನೆ ಹೇಳ್ಬೋದು. ಯಾಕೆ ಇಷ್ಟೊಂದು ವಿನಾಶಕಾರಿ ಇದೆ ಅಂತ ನೋಡೋದಾದ್ರೆ, ಈ ಶಿಲೀಂಧ್ರ ಏನಿದೆಯಲ್ಲ, ಈ ಪೈರಿಕ್ಯುಲೇರಿಯಾ ವರೈಸಿ ಎಂಬ ಶಿಲೀಂಧ್ರ ಗಾಳಿ ಮತ್ತು ನೀರಿನ ಮೂಲಕವಾಗಿ ವೇಗವಾಗಿ ಹರಡುತ್ತೆ. ಸಾಮಾನ್ಯವಾಗಿ ಕೊಡಗು ಮತ್ತು ಪಿರಿಯಾಪಟ್ಟಣ ಈ ಭಾಗಗಳಲ್ಲಿ ಬೆಳಗಿನ ಜಾವ ತುಂಬಾ ಇಬ್ಬನಿ ಇರುತ್ತೆ. ಸೊ ಮಳೆಯ ವಾತಾವರಣ ಅಥವಾ ಶೀತದ ವಾತಾವರಣ ಇದ್ದಲ್ಲಿ ಇದು ಬೇಗನೆ ಹರಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇದು ತುಂಬಾ ವಿನಾಶಕಾರಿ ರೋಗ ಅಂತಾನೆ ಹೇಳ್ಬೋದು. ಇದರ ಲಕ್ಷಣಗಳನ್ನ ನಾವು ಗಮನಿಸೋದಾದ್ರೆ ಸಾಮಾನ್ಯವಾಗಿ ಇದು ಎಲೆ ಮೇಲೆ ಸಣ್ಣ ಸಣ್ಣ ಒಂದು ಅಂಡಾಕಾರದ ಒಂದು ವೃತ್ತಾಕಾರದ ಚುಕ್ಕೆ ಆಗಿರುತ್ತೆ. ಸೊ ಚುಕ್ಕೆ ಅದು ಸ್ಪ್ರೆಡ್ ಆಗ್ತಾ ತುಂಬಾ ದೊಡ್ಡದಾಗ್ತಾ ಹೋಗುತ್ತೆ. ಆಮೇಲೆ ಕಾಂಡದ ಮೇಲೂ ಕೂಡ ಇದು ಚುಕ್ಕೆಗಳು ಕಾಣಿಸ್ಕೊಳ್ಳುವಂತ ಸಾಧ್ಯತೆ ಇರುತ್ತೆ. ಈ ಕಲೆಗಳು ಕ್ರಮೇಣ ದೊಡ್ಡದಾಗಿ ಒಂದೊಂದಾಗಿ ಕೂಡ್ಕೊಳ್ತಾ ಎಲೆ ಒಣಗಕ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಕಾಂಡ ಮತ್ತು ಸ್ಟೆಮ್ ಮತ್ತೆ ಎಲೆಗಳು ಕೂಡ ಸಂಪೂರ್ಣವಾಗಿ ಒಣಗಿ ಅದು ಆಯುಷ್ಯಗಿಂತ ಬೇಗನೆ ಬಿದ್ದು ಹೋಗಿ ಸಂಪೂರ್ಣವಾಗಿ ಬೆಳೆ ನಾಶ ಆಗುತ್ತೆ. ಸೊ ಈ ಒಂದು ಲಕ್ಷಣಗಳು ನಿಮ್ಮ ಒಂದು ಬೆಳೆಯಲ್ಲಿ ಕಾಣಿಸ್ಕೊಂಡ್ರೆ ಖಂಡಿತ ಅದು ಆ ಪೈರಿಕ್ಯುಲೇರಿಯಾ ವರೈಸಿ ಎಂಬ ಒಂದು ಶಿಲೀಂಧ್ರದಿಂದ ಹರಡುವಂತ ರೋಗನೇ ಆಗಿರುತ್ತೆ. ಸೊ ಹಾಗಾಗಿ ಮುಂಜಾಗ್ರತಾ ಕ್ರಮಗಳನ್ನು ನೋಡೋದಾದ್ರೆ ನಾವು ಇನ್ನು ರೋಗ ಕಂಡ ಪ್ರಾರಂಭಿಕ ಹಂತದಲ್ಲಿ ಸೊ ರೋಗ ತಗುಲಿದ ಕೆಲವೊಂದು ಬುಡಗಳನ್ನ ಸೊ ಬುಡ ಸಮೇತ ಅವನ್ನ ಕಿತ್ತು ಸಾಧ್ಯವಾದರೆ ದೂರ ಹಾಕಿ ಅದನ್ನ ಸುಟ್ಟು ಹಾಕುವಂತ ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಇನ್ನು ಸಿಂಪರಣೆ ಮುಂಜಾಗ್ರತೆಯಾಗಿ ಸಿಂಪರಣೆ ನೀವು ತಗೊಳ್ಳೋದಾದ್ರೆ ಪ್ರೊಪಿಕೋನಜೋಲ್ ಮತ್ತೆ ಡಿಫೆಕೋನಜೋಲ್ ಪ್ಲಸ್ ಜಿನೆಬ್ ಅನ್ನ ನೀವು ಆಯ್ಕೆ ಮಾಡ್ಕೊಳ್ಬಹುದು. ಇನ್ನು ಎರಡನೇ ಆಯ್ಕೆ ನೋಡೋದಾದ್ರೆ ಹೆಕ್ಸಾಕೋನಜೋಲ್ ಮತ್ತೆ ಟ್ರೈಕೋಲಜೋಲ್ ಪ್ಲಸ್ ಜಿನೆಬ್ ಅನ್ನ ಆಯ್ಕೆ ಮಾಡ್ಕೊಳ್ಬಹುದು. ಇನ್ನು ಮೂರನೇ ಆಯ್ಕೆ ಟ್ರೈಕೋಲಜೋಲ್ ಪ್ಲಸ್ ಮ್ಯಾಂಕೋಸೆಬ್ ಅನ್ನ ಬೇಕಾದ್ರೂ ಆಯ್ಕೆ ಮಾಡ್ಕೊಳ್ಬಹುದು. ಇನ್ನು ನಾಲ್ಕನೇ ಆಯ್ಕೆ ನೋಡ್ಕೊಳ್ಳೋದಾದ್ರೆ ಹೆಕ್ಸಾಕೋನಜೋಲ್ ಪ್ಲಸ್ ಮ್ಯಾಂಕೋಸೆಬ್ ಪ್ಲಸ್ ಟ್ರೈಕೋಲಜೋಲ್ ಅನ್ನ ಆಯ್ಕೆ ಮಾಡ್ಕೊಳ್ಬಹುದು. ಇನ್ನು ಐದನೇದು ನಿಮ್ಗೆ ಆಯ್ಕೆ ಇರೋದು ಹೆಕ್ಸಾಕೋನಜೋಲ್ ಪ್ಲಸ್ ಟ್ರೈಕೋಲಜೋಲ್ ಪ್ಲಸ್ ಜಿನೆಬ್. ಈ ಆಯ್ಕೆಗಳನ್ನ ಪ್ರತಿ 15 ದಿನಗಳಿಗೊಮ್ಮೆ ಪ್ರತಿ ಹಂತದಲ್ಲೂ ಕೂಡ ನೀವು ಶಿಲೀಂಧ್ರನಾಶಕವನ್ನ ಬದಲಾವಣೆ ಮಾಡ್ತಾ ಸಿಂಪರಣೆಯನ್ನ ತಗೊಳ್ಬೇಕಾಗ್ತದೆ. ಈ ಸಿಂಪರಣೆಯಿಂದ ನೀವು ರೋಗ ಬಂದ ಮೇಲೆ ಟ್ರೀಟ್ಮೆಂಟ್ ಮಾಡೋದಕ್ಕಿಂತ ರೋಗ ಬರುವ ಮೊದಲೇನೆ ನೀವು ಕೆಲವೊಂದು ಸಿಂಪರಣೆಯನ್ನ ಮಾಡೋದ್ರಿಂದ ಈ ಒಂದು ರೋಗವನ್ನ ಹತೋಟಿ ಮಾಡಬಹುದಾಗಿದೆ. ಇನ್ನು ಪ್ರಾರಂಭಿಕ ಹಂತದಲ್ಲೇ ಕೆಲವೊಂದು ಮಡಿಗಳಲ್ಲಿ ಕಂಡ ತಕ್ಷಣನೇ ನೀವು ಆ ಒಂದು ಶಿಲೀಂಧ್ರ ಬಾಧಿತ ರೋಗ ಬಾಧಿತ ಒಂದು ಗಡ್ಡೆ ಅಥವಾ ಇಡೀ ಸಸ್ಯವನ್ನ ನೀವು ಜಮೀನಿನಿಂದ ತೆಗೆದು ದೂರ ಹಾಕೋದ್ರಿಂದ ಕೂಡ ನೀವು ಸ್ಪ್ರೆಡ್ ಆಗೋದ್ನ ಅಥವಾ ರೋಗ ಹರಡುವಿಕೆಯನ್ನ ಒಂದಷ್ಟು ಮಟ್ಟಿಗೆ ಹತೋಟಿಯನ್ನ ಮಾಡಬಹುದು ಅಂತಾನೆ ಹೇಳ್ಬೋದು. ಮುಂದಿನ ಬಾರಿ ಈ ರೋಗ ಬರಬಾರ್ದು ಅಂದ್ರೆ ಒಂದಷ್ಟು ಕ್ರಮಗಳನ್ನ ನೀವು ಅನುಸರಿಸಲೇಬೇಕಾಗತ್ತೆ. ಮುಖ್ಯವಾಗಿ ನೀವು ಬೀಜೋಪಚಾರ ಮಾಡುವಾಗ ಝೋಲ್ ಗುಂಪಿನ, ಈಗ ಉದಾಹರಣೆಯಾಗಿ ಪ್ರೊಪಿಕೊನಜೋಲ್ ಆಗಿರ್ಬೋದು ಅಥವಾ ಟ್ರೈಕೋಲಜೋಲ್ ಆಗಿರ್ಬೋದು, ಈ ತರ ಒಂದು ಝೋಲ್ ಗುಂಪಿನ ಯಾವ್ದಾದ್ರು ಒಂದು ಶಿಲೀಂಧ್ರನಾಶಕವನ್ನ ನೀವು ಸೇರಿಸ್ಕೊಳ್ಬೇಕಾಗ್ತದೆ ನೆಕ್ಸ್ಟ್ ಒಂದು ಸೀಡ್ ಟ್ರೀಟ್ಮೆಂಟ್ ಮಾಡ್ಬೇಕಾದ್ರೆ ನೆಕ್ಸ್ಟ್ ಮುಂದಿನ ಕ್ರಾಪಿಗೆ. ಅಷ್ಟಲ್ಲದೆ ರೋಗ ನಿರೋಧಕ ತಳಿಗಳನ್ನ ತುಂಬಾ ಮುಖ್ಯವಾಗಿ ಇದನ್ನ ಗಮನಿಸಬೇಕಾಗುತ್ತೆ ರೈತರು. ರೋಗ ನಿರೋಧಕ ತಳಿಗಳನ್ನ ನೀವು ಆದಷ್ಟು ಆಯ್ಕೆ ಮಾಡ್ಬೇಕಾಗ್ತದೆ. ಮತ್ತೆ ಆರೋಗ್ಯಕರ ಬೀಜಗಳನ್ನ ನೀವು ಖಂಡಿತ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ತುಂಬಾ ತುಂಬಾ ಹೆಲ್ದಿ ಆಗಿರುವಂತ ಸೀಡ್ ನ ನೀವು ಆಯ್ಕೆ ಮಾಡ್ಕೊಂಡಲ್ಲಿ ಈ ತರದ ರೋಗಗಳು ಒಂದು ಹತೋಟಿ ಮಾಡಬಹುದಾಗಿದೆ. ಇನ್ನು ಡೆನ್ಸಿಟಿ ಆಫ್ ಪ್ಲಾಂಟಿಂಗ್ ಅಂತಾನೆ ಹೇಳ್ಬೋದು. ನೀವು ಅಂತರವನ್ನ ಈ ಸಾಕಷ್ಟು ಹತ್ತಿರ ಹತ್ತಿರ ನೀವು ನಾಟಿ ಮಾಡಿದಾಗ, ಶುಂಠಿಯನ್ನ ನಾಟಿ ಮಾಡಿದಾಗ ಒಂದು ಗಾಳಿ ಆಡುವಿಕೆ ಒಂದು ಸಮರ್ಪಕವಾಗಿ ಗಾಳಿ ಆಡೋದಿಲ್ಲ. ಅಂತ ಸಂದರ್ಭದಲ್ಲಿ ಕೂಡ ಇಂತಹ ರೋಗಗಳು ತುಂಬಾ ವೇಗವಾಗಿ ಹರಡುತ್ತೆ. ಸೊ ಇಂಥ ವೇಗವಾಗಿ ಹರಡೋದ್ರಿಂದ ತಕ್ಷಣ ಒಂದು 2-3 ದಿನದಲ್ಲೇ ಸಂಪೂರ್ಣ ಬೆಳೆ ನಾಶ ಆಗುವ ಸಾಧ್ಯತೆ ಇರೋದ್ರಿಂದ ನೀವು ಡೆನ್ಸಿಟಿ ಆಫ್ ಪ್ಲಾಂಟಿಂಗ್ ನ ಸರಿಯಾದ ಒಂದು ಅಂತರದಲ್ಲಿ ನಾಟಿ ಮಾಡೋದನ್ನ ಮುಂದಿನ ಬಾರಿ ರೂಢಿಸ್ಕೊಳ್ಳೋದು ಉತ್ತಮನೇ ಅಂತಾನೆ ಹೇಳ್ಬೋದು. ಇನ್ನು ಈ ತರ ಒಂದು ರೋಗಗಳು ಬರೋದಕ್ಕೆ ಮುಖ್ಯವಾಗಿ ಕಾರಣ ಸಾರಜನಕವನ್ನ ಹೆಚ್ಚಿಗೆ ಕೊಡೋದು. ನೈಟ್ರೋಜನ್ ಯುಕ್ತ ಒಂದು ಫರ್ಟಿಲೈಸರ್ ನ ಜಾಸ್ತಿ ಕೊಡೋದ್ರಿಂದ ಕೂಡ ಅತಿಯಾಗಿ ಬೆಳವಣಿಗೆ ಜಾಸ್ತಿಯಾಗಿ ಇಂಥ ರೋಗಗಳನ್ನ ತಡೆದುಕೊಳ್ಳುವ ಶಕ್ತಿ ಕೂಡ ಗಿಡಗಳಿಗೆ ಬರೋದಿಲ್ಲ. ಹಾಗಾಗಿ ಒಂದು ಸಮತೋಲಿತ ಒಂದು ಪೋಷಕಾಂಶಗಳ ನಿರ್ವಹಣೆ ಮಾಡೋದ್ರಿಂದ ಇಂತಹ ರೋಗಗಳನ್ನ ನೀವು ಕಡಿಮೆ ಮಾಡಬಹುದು. ಇನ್ನು ಸಾಮಾನ್ಯವಾಗಿ ಕಳೆಗಳನ್ನ ಯಾರು ಜಾಸ್ತಿ ಬಿಟ್ಟಿರ್ತಾರೆ ಅಂತಹ ಒಂದು ಶುಂಠಿ ಪ್ಲಾಟ್ಗಳಲ್ಲಿ ಕೂಡ ಈ ಯಾವುದೇ ರೋಗ ಆಗಿರ್ಬೋದು, ಇದೇ ಅಂತಲ್ಲ, ಯಾವುದೇ ಒಂದು ರೋಗಗಳಾಗಿರ್ಬೋದು, ಹರಡುವಿಕೆ ಸ್ಪ್ರೆಡ್ಡಿಂಗ್ ಜಾಸ್ತಿನೇ ಆಗುತ್ತೆ. ಯಾಕೆಂದ್ರೆ ಮೇನ್ ಕಳೆಗಳೇ ಒಂದು ರೋಗಾಣುಗಳಿಗೆ ಹೋಸ್ಟ್ ಪ್ಲಾಂಟ್ ಆಗಿರುತ್ತೆ. ಸೊ ಹಾಗಾಗಿ ಕಳೆಗಳನ್ನ ಸಂಪೂರ್ಣವಾಗಿ ಕಳೆಗಳನ್ನ ನಿರ್ಮೂಲನ ಮಾಡಬೇಕು. ಕಳೆಗಳು ಇಲ್ಲದೇ ಇರೋಂತೆ ನಿಮ್ಮ ಪ್ಲಾಟ್ಗಳನ್ನೇ ನೋಡ್ಕೊಳ್ಬೇಕಾಗ್ತದೆ. ಹಾಗೆ ಮೇಲೆ ಹೇಳಿರುವಂತ ರಾಸಾಯನಿಕಗಳನ್ನು ಕೂಡ ಪ್ರತಿ 15 ದಿನಗಳೊಮ್ಮೆ ಸಿಂಪರಣೆ ಮಾಡಿ ಈ ರೋಗವನ್ನ ಸಮರ್ಪಕವಾಗಿ ಹತೋಟಿ ಮಾಡಬಹುದು ಅಂತಾನೆ ಹೇಳ್ಬೋದು. ಈ ತರದ ಒಂದು ಮಾಹಿತಿಗಳು ನಿಮ್ಗೆ ನಮ್ಮ ಚಾನೆಲ್ ನಲ್ಲಿ ಅಪ್ಡೇಟ್ ಮಾಡ್ತಾನೆ ಹೋಗ್ತೇನೆ. ನಮ್ಮ ಚಾನೆಲ್ ನ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೇರೆ ರೈತರುಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ Krushi Snehitha Krishna Anavatti. Thank you.